ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ತಾಲೂಕಿನ ನಗರಂಗೆರೆ ಗ್ರಾಮದ ಹತ್ತಿರ ಇರುವ ಗರೀಬ್ ಷಾ ವಾಲಿ ದರ್ಗಾದಲ್ಲಿ ನಡೆದ ಉರುಸು ಕವಾಲಿ ಕಾರ್ಯಕ್ರಮ ನೂರಾರು ಮುಸ್ಲಿಂ ಬಾಂಧವರು ಅದ್ದೂರಿಯಾಗಿ ಉರುಸು ಮೆರವಣಿಗೆ ಮಾಡಿದ್ದಾರೆ. ಇನ್ನು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜುಬೇರ್, ಮುಜೀಬ್, ಸೈಯದ್, ಮೊಹಮ್ಮದ್ ಅನ್ವರ್, ಓಬಣ್ಣ, ಶೈಲಪ್ಪ, ಖಲೀಲ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈಗಾಗಲೇ ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಸೈಯದ್ ಸಾಹೇಬರು ಬಹಳಷ್ಟು ವಿಶೇಷವಾಗಿ ತಮಗೆಲ್ರಿಗೂ ತಿಳಿಯ ರೀತಿಯಲ್ಲಿ ಹೇಳಿದ್ದಾರೆ. ಹಜರತ್ ಸೈಯದ್ನ ಗರೀಬ್ ಶಾವಲಿಯವರ ಗುರುಗಳು ಏನಿದ್ದಾರೆ, ಅವರ ಸಂದೇಶವನ್ನು ಪ್ರತಿ ವರ್ಷದಂತೆ ಸಂದಲ್ ಮತ್ತು ಉರುಸು ಮಹೋತ್ಸವ ಏನು ನಡೀತಾ ಇದೆ, ಇಲ್ಲಿ ಭಾಗವಹಿಸಲಿಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಅಥವಾ ಬೇರೆ ರಾಜ್ಯದಿಂದ ಬಂದಿರ್ಬೋದು ಅನ್ನೋ ಕೆಲವು ಭಕ್ತಾದಿಗಳು ಗೊತ್ತಿಲ್ಲ. ಒಟ್ಟಾರೆಯಾಗಿ ತಮ್ಮ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಬೇರೆ ಬೇರೆ ಏನೇ ಆದ್ರೂ ಇದ್ರೂ, ಆರ್ಥಿಕ ಪರಿಸ್ಥಿತಿ ಏನೇ ಇದ್ರೂ, ಈ ಒಂದು ದಿವಸ ಒಂದು ಪವಿತ್ರವಾದ ದಿವಸ. ಗುರುಗಳ ಒಂದು ಅವರ ಸಂದಲ್ ಮತ್ತು ಉರುಸ್ ಮಹೋತ್ಸವಕ್ಕೆ ತಾವೆಲ್ಲರೂ ದೂರದಿಂದ ತಮ್ಮ ಎಲ್ಲ ಕಷ್ಟಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಇಷ್ಟಗಳಿರ್ಬೋದು, ಅವನ್ನೆಲ್ಲ ಗುರುಗಳ ಹತ್ರ ಹೋದರೆ ನಮ್ಮ ಕಷ್ಟಗಳು ನೀಗ್ತವೆ, ನಮ್ಮ ಸಮಸ್ಯೆಗಳು ನೀಗ್ತವೆ, ನಮ್ಮ ಇಷ್ಟಗಳೆಲ್ಲ ನೆರವೇರ್ತವೆ ಅಂತ ಹೇಳಿ ತಾವೆಲ್ಲರೂ ಇಲ್ಲಿ ಇರಲಿಕ್ಕೆ ಮೂಲಭೂತ ವ್ಯವಸ್ಥೆ ಅಂದರೆ ಇಲ್ಲಿ ಮಲಗಲಿಕ್ಕಿರ್ಬೋದು, ಅಂದರೆ ನಿಮ್ಮ ಉದ್ದೇಶ ಒಂದೇನೆ, ಆ ಗುರುಗಳ ಹೆಸರಲ್ಲಿ ತಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು. ಖಂಡಿತವಾಗ್ಲೂ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಆ ಗುರುಗಳು ಹಜರತ್ ಸೈಯದ್ನ ಗರೀಬ್ ಶಾವಲಿ ಅವರು ದೇವರಿದ್ದಂತೆ. ಈಗಾಗಲೇ ನಮ್ಮ ಸೈಯದ್ ಸಾಹೇಬ್ರು ಹೇಳಿದ್ರು, ಏನು ಯಾವ ರೀತಿಯಾಗಿ ನಮ್ಮ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ, ಬೇರೆ ಬೇರೆ ಮಹಾತ್ಮರು ಕಾಲ ಕಾಲಕ್ಕೆ ಅವರೆಲ್ಲರೂ ಕೂಡ ಮಹಾತ್ಮರಾಗಿ ಜನಿಸಿ ಇಲ್ಲಿ ಅವ್ರದೇ ಆದ ಒಂದು ಇತಿಹಾಸವನ್ನು ಬಿಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಈ ಗುರುಗಳನ್ನು ಕೂಡ ಏನು ಅಲ್ಲನ ಸ್ನೇಹಿತರು ಅಂತ ಏನೋ ಹೇಳ್ತಾ ಇದ್ರು ನಮ್ಮ ಸೈಯದ್ ಸಾಹೇಬರು.